Hi friends, welcome to Darling Vlogs and Info. ನಾವು ನಿಮ್ಮ ಪ್ರೀತಿಯ ಹೇಮಂತ್ ಅಲಿಯಾಸ್ hemu darling. ನಾನಿವತ್ತು ಈ vlog ಸ್ಪೆಷಲ್ ಏನಂದರೆ, ನಮ್ಮ ತಾಯಿಯ ತಂದೆ ತಾಯಿ ಊರು beguru ಹತ್ರ kotte kere ಅಂತ. ಸೊ ಅಲ್ಲಿ mari habba ನಡೀತಾ ಇದೆ. ಅಲ್ಲಿ ಫಂಕ್ಷನ್ದು vlog ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಮತ್ತು ಅಲ್ಲಿ ಸ್ಪೆಷಲ್, ಅಲ್ಲಿ ಹಬ್ಬದ ಸ್ಪೆಷಲ್ ಅದ್ರ ಬಗ್ಗೆ ಇನ್ಫಾರ್ಮೇಷನ್ಸ್ ಕೊಡ್ತೀನಿ. ಮತ್ತು ಅಲ್ಲಿ ನಮ್ಮ ತಾತ ಅಜ್ಜಿ ಹುಟ್ಟು ಬೆಳೆದಂಥ ಮನೆ ಇದೆ. ಸೊ ಆ ಮನೆಯ ಸುಮಾರು 100 150 ವರ್ಷ ಆಗಿದೆ. ಆ ಮನೆನೂ ತೋರಿಸ್ತೀನಿ ನೋಡಿ. ಮತ್ತು ತುಂಬ ಸಂಜೆ ಆಗಿದೆ, ನೈಟ್ ಜರ್ನಿ ಮಾಡ್ತಾ ಇದ್ದೀನಿ ಒಬ್ಬನೇ. ಅದುವೇ ಅಲ್ಲಿ ಗಂಟ ನಾ ಬೇಗನೆ ಹೊರಡಬೇಕಿತ್ತು. ಒಂದು ಕಾಲೇಜ್ ಫೆಸ್ಟ್ ಇತ್ತು, ಅಲ್ಲಿಗೆ ಫಂಕ್ಷನ್ಗೆ ಹೋಗಿದ್ದೆ. ಅಲ್ಲಿಂದ ಆ ಕಾಂಪಿಟೇಷನಿಂದ ಬರೋದು ಲೇಟ್ ಆಯಿತು. ಸೊ ಈಗ ಒಬ್ಬನೇ ಹೋಗ್ತಾ ಇದ್ದೀನಿ. ಇದ್ದರೆ ನನ್ನ ಅಪ್ಪ ಅಮ್ಮನಿ ಪ್ರೀತಮ್ ಅವನು ಬರ್ತಾ ಇದ್ದ. ಸೊ ಈಗ ಒಬ್ಬನೇ ಹೋಗ್ತಾ ಇದ್ದೀನಿ, ನೈಟ್ ಜರ್ನಿ. ಅಲ್ಲಿಗೆ ಹೋದ್ಮೇಲೆ ಸಿಗೋಣ.
ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ನಮ್ಮ ತಾತ ಆಡಿ ಬೆಳೆದಂಥ ಮನೆ. ಇದು ನಮ್ಮ ಅಜ್ಜಿಯವರು ಆಡಿ ಬೆಳೆದಂಥ ಮನೆ.
ಇದು ನಮ್ಮಜ್ಜಿ ಅವರೆಲ್ಲ ಆಡಿ ಬೆಳೆದಂತ ಮನೆ. ಈ ಮುಂದ್ಗಡೆ ಇಷ್ಟು ಕಾಣಿಸ್ತಿದೆಯಲ್ಲ, ಇದು ಒಂದು ಸುಮಾರು ಒಂದು 60-70 ವರ್ಷ ಆಗಿದೆ. ಸೊ ಇಲ್ಲಿ ಒಳಗಡೆ ಇದೆಯಲ್ಲ ಈ ಪಾರ್ಟ್ ಸುಮಾರು 100-110 ವರ್ಷ ಆಗಿದೆ. ಸ್ವಲ್ಪ ಲೈಟ್ ಡಿಮ್ ಇದೆ, ಏನು ಮಾಡೋಕ್ಕಾಗಲ್ಲ, ಹಳ್ಳಿ ಅಲ್ವಾ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು. ಸೊ ನಮ್ಮ ಅಜ್ಜಿ ಅವ್ರ ಅಮ್ಮ ಅವ್ರ ತಮ್ಮ ಎಲ್ಲ ಸೇರಿ ಸುಮಾರು ಅವ್ರಿಗೆ ನಮ್ಮ ಅಜ್ಜಿ ತಾತ ಅಂದ್ರೆ ನಮ್ಮ ಮುತ್ತಜ್ಜಿ ಮುತ್ತಾತಿಗೆ, ನಮ್ಮ ಅಜ್ಜಿಯವ್ರ ಅಪ್ಪ ಅಮ್ಮಂಗೆ ಸುಮಾರು ಒಂದು 11, ಸುಮಾರಲ್ಲ 11 ಜನ ಮಕ್ಕಳು. ಅದರಲ್ಲಿ ಈಗ ಒಂದು 7 ಜನ 8 ಜನ ಬೈತಾರೆ. ಸೊ ಇದು ಮನೆ ಸುಮಾರು ಪಾರ್ಟ್ ಎಲ್ಲ ಸೇರಿ 100-110 ವರ್ಷ ಈ ಮನೆಗಿದೆ. ಮನೆಗೆ ಏಜ್ ಆಗಿದೆ. ಇವ್ರು ಗೊತ್ತಲ್ಲ, ನಮ್ ಚಿಕ್ಕ ಮಾವ ಶಬರಿಮಲೆಯಲ್ಲಿ ಸಿಕ್ಕಿದ್ರಲ್ಲ, ಇವರೇ ನಮ್ಮ ಅಜ್ಜಿ. ನಮ್ಮ ತಾತ ಅಂದ್ರೆ ನಮ್ಮ ಮುತ್ತಾತ ಇದ್ರಲ್ಲ, ಅವರ ಎರಡನೇ ಮಗಳು.
ನಮ್ ದೊಡ್ಡಮ್ಮ.
ನಮ್ ಚಿಕ್ಕ ಮಾವಂಗೆ ದೊಡ್ಡಮ್ಮ ಆಗ್ಲೇಬೇಕು, ಏನಾಗಕ್ಕಾಗತ್ತೆ ಅಲ್ವಾ. ಲೇಡಿ ಸ್ಪೈಡರ್ ಮ್ಯಾನ್ ಕೊಂಬೆ ಯಾರು ಅಂತ ನೋಡ್ತಾ ಇದ್ದೀರಾ?
ಈ ಹಬ್ಬಕ್ಕೆ ನಮ್ಮ ಮುತ್ತಾತ ಅವರ ಮಕ್ಕಳು, ಮೊಮ್ಮಕ್ಕಳು ಎಲ್ಲರೂ ಒಟ್ಟಾಗಿ ಸೇರಿ ಆಚರಿಸುತ್ತಾರೆ. ಅವರು ಎಷ್ಟೇ ಬ್ಯುಸಿ ಶೆಡ್ಯೂಲಲ್ಲಿದ್ದರೂ ಸಹ ಎಲ್ಲರೂ ಬಂದು ಕೂಡಿ ಆಡಿ ಸಂಭ್ರಮದಿಂದ ಹಬ್ಬವನ್ನು ಆಚರಿಸುತ್ತಾರೆ.
ಈ ಊರು ಮಾರಮ್ಮ ಮೂರು ಗ್ರಾಮಕ್ಕೆ ಸೇರಿದ್ದು. ಇವಳು ಬಹಳ ಸತ್ಯವಂತೆ, ಆದರೂ ಭಾಳ ನಿಷ್ಠಾವಂತೆ. ಬೇಡದ ವರನ ತಕ್ಷಣ ಕೊಡ್ತಾಳೆ. ಇವಳಲ್ಲಿರೋ ಅಂಥ ಮಹಿಮೆ ಯಾರಿಗೂ ಇಲ್ಲ. ಪಕ್ಕದೂರು ಅಂದರೆ ಬೆಂಗಳೂರಿಂದೆಲ್ಲ ಬಂದು ಇಲ್ಲಿ ವರ ತಗೊಂಡೋಗಿದ್ದಾರೆ. ಮಕ್ಕಳಾಗದೇ ಇದ್ದರು ಮಕ್ಕಳಾಗಿದೆ. ದನ ಧಾನ್ಯ ಐಶ್ವರ್ಯ ಸಂಪತ್ತೆಲ್ಲ ಕೊಟ್ಟು ನಮ್ಮೂರಲ್ಲಿ ಭಾಳ ನೇಮದಿಂದ ಕಾಪಾಡೋಳು
ಅಷ್ಟೇ ಸತ್ಯವಂತಲು.
ಮಾರಮ್ಮ. ಗ್ರಾಮ ದೇವತೆ ಇವಳ ಹೆಸರು ಬೆಳ್ಳೋಡಿ ಮಾರವ್ವ, ಕೋಟೆಕೆರೆ ಮಾರಮ್ಮ ಅಂತ. ಇಬ್ಬರು ಮಾರಮ್ಮ ದೇವರು, ಅಕ್ಕ ತಂಗಿರು. ಇದನ್ನ ನಾವು ಭಾಳ ಯಶಸ್ವಿಯಾಗಿ ನಮ್ಮ ಗ್ರಾಮದ ಜನತೆ ಎಲ್ಲ ಭಾಳ ದೊಡ್ಡ ಸಹಕಾರದಿಂದ ನೆರವೇರಿಸ್ತಾವ್ರೆ.
ಎಲ್ಲ ಪೂಜೆ ಮುಗಿದ ನಂತರ ಗದ್ದುಗೆಯನ್ನು ಊರಿನ ಹೊರಭಾಗದಲ್ಲಿರುವ ಬಾವಿಗೆ ತೆಗೆದುಕೊಂಡು ಹೋಗಿ ಗಂಗೆ ಪೂಜೆ ಮಾಡಿ ನಂತರ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ಬಳಿಗೆ ತರುತ್ತಾರೆ. ಸ್ವಾಮಿಗೆ ಪೂಜೆ ಮಾಡಿದ ನಂತರ ಹರಕೆ ಹೊತ್ತ ಜನಗಳು ತಮ್ಮ ತಮ್ಮ ಬಾಯಿಗೆ ಬಾಯಿ ಬೀಗವನ್ನು ಇಲ್ಲಿ ಚುಚ್ಚಿಸಿಕೊಳ್ಳುತ್ತಾರೆ. ಇಲ್ಲಿನ ಹರಕೆ ಮತ್ತು ಪೂಜೆಗಳೆಲ್ಲ ಮುಗಿದ ನಂತರ ದೇವರ ಗದ್ದುಗೆಯು ಊರಿನ ಮೆರವಣಿಗೆಗೆ ಹೊರಡುತ್ತದೆ.
ನಮ್ಮ ಅಜ್ಜಿ ಅವ್ರದ್ದೆಲ್ಲ ಚೈಲ್ಡ್ಹುಡ್ ಮೆಮೊರೀಸು ಎಂಜಾಯ್ ಮಾಡ್ತಾರೆ. ಅವರು ಹುಟ್ಟಿ ಆಡಿ ಬೆಳೆದಿದ್ದಂತ ದೇವಸ್ಥಾನ ಊರಲ್ವಾ, ಸೊ ಎಲ್ಲ ಈ ಹಬ್ಬಕ್ಕೆ ಸೇರೋದ್ರಿಂದ ಎಲ್ಲ ಎಂಜಾಯ್ ಮಾಡ್ತಾರೆ.
ನೀವಿಲ್ಲಿ ನೋಡ್ತಾ ಇರ್ಬೋದು, 5 ತೆಂಗಿನ ಮರಗಳು 5 ಗದ್ದುಗೆಯನ್ನು ಸೂಚಿಸುತ್ತದೆ. ಈ ತೆಂಗಿನ ಮರದಿಂದ ಬಿದ್ದಂಥ ಕಾಯನ್ನು ಯಾರೂ ಕೂಡ ತಮ್ಮ ಸ್ವಂತ ಬಳಕೆಗಾಗಿ ಬಳಸೋದಿಲ್ಲ. ಆ ಕಾಯಿಗಳನ್ನು ತಾಯಿಯ ಗುಡಿಯಲ್ಲೇ ಇಟ್ಟು ಮುಂದೆ ಸಾಗುತ್ತಾರೆ. ಇದನ್ನು ಈರು ಮಕ್ಕಳ ಕುಣಿತ ಎಂದು ಕರೆಯುತ್ತಾರೆ. ಇದು ಒಂದು ಜಾನಪದ ನೃತ್ಯ. ಇದು ತನ್ನದೇ ಆದ ವೈಶಿಷ್ಟ್ಯತೆಯನ್ನು ಹೊಂದಿದೆ. ಇದು ಗದ್ದುಗೆಯು ಮೆರವಣಿಗೆ ಹೊರಟ ನಂತರ ಪ್ರತಿಯೊಂದು ಮನೆಯ ಮುಂದೆ ಈ ನೃತ್ಯವನ್ನು ಮಾಡುತ್ತಾರೆ. ಹಾಗೂ ಆ ಮನೆಯಲ್ಲಿ ಮಕ್ಕಳಿದ್ದರೆ ಆ ಮಕ್ಕಳನ್ನು ಸಹ ಹೊತ್ತುಕೊಂಡು ನೃತ್ಯವನ್ನು ಮಾಡುತ್ತಾರೆ.
ನಾನು ಈ ನೃತ್ಯವನ್ನು ಮಾಡಲು ಪ್ರಯತ್ನಿಸಿದ ರೀತಿ. ಹಾಗೂ ಕೊನೆಯಲ್ಲಿ ಆ ನೃತ್ಯದಲ್ಲಿ ಸ್ವಲ್ಪ ಯಶಸ್ವಿಯನ್ನು ಕಂಡೆ ಹಾಗೂ ಕಲಿತೆ.
ಹಾಯ್, ಊರಿಗೆ ಬಂದಿದ್ದು ವಿಡಿಯೋ, ದೇವ್ರ ದರ್ಶನದ ವಿಡಿಯೋ ಎಲ್ಲ ನೋಡಿದ್ರಿ ಅನ್ಕೊತೀನಿ. ಇನ್ನೂ ಸ್ವಲ್ಪ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ಬೇಕಂದ್ರೆ ಈ ಊರಿನ ಬಗ್ಗೆ ಯಾರು ಇದನ್ನು ತಪ್ಪಾಗಿ ತಿಳ್ಕೊಂಬಾರ್ದು, ಇರೋ ಫ್ಯಾಕ್ಟ್ ಹೇಳ್ತಾ ಇರೋದು. ಈ ಊರಲ್ಲಿ ನೀವು ಎಲ್ಲೇ ಹುಡ್ಕಿದ್ರು ಒಬ್ಬರು ಲಿಂಗಾಯತರನ್ನು ಸಹ ನೋಡೋಕ್ಕಾಗಲ್ಲ. ಯಾಕೆ ಅಂದರೆ ಇಲ್ಲೇನೋ ಒಂದು ಅವಾಗ ಯಾರೋ ಒಬ್ಬ ಸ್ವಾಮೀಜಿ ಕೊಟ್ಟಂಥ ಶಾಪ, ಅದರಿಂದ ಪರಿಣಾಮ ಇಲ್ಲಿ ಯಾರೂ ಒಬ್ಬರು ಕೂಡ ಬರಲ್ಲ. ಈಗಲೂ ಅಷ್ಟೇ ಯಾರು ಕೂಡ ಇಲ್ಲಿ ಬಂದು ವಾಸ ಕೂಡ ಮಾಡಲ್ಲ. ಯಾಕೆಂದರೆ ಸ್ವಾಮೀಜಿ ಕೊಟ್ಟಿದ್ದ ಶಾಪ ಏನಂತ ಅಂದರೆ, ಒಂದಿನ ಒಬ್ಬ ಸ್ವಾಮೀಜಿ ಒಂದು ಕಲ್ ಮೇಲೆ ನಿಂತ್ಕೊಂಡು ಮುಳ್ಳು ಕಲ್ ಮೇಲೆ ಮುಳ್ಳು ಹಾಕೊಂಡು, ಅದ್ರ ಮುಳ್ಳಿನ ಪವಾಡ ಅಂತಾರಂತಲ್ಲ, ಸೊ ಆ ಥರ ನಿಂತ್ಕೊಂಡು ಭಿಕ್ಷೆ ಬೇಡ್ತಿರ್ತಾರಂತೆ. ಅಂಥ ಟೈಮಲ್ಲಿ ಈ ವೀರಶೈವ ಅಥವಾ ಲಿಂಗಾಯತರು ಇರ್ತಾರಲ್ಲ, ಆ ಜನಾಂಗದವರು ಅವ್ರಿಗೆ ಸುಮಾರು ಒಂದು ದಿನ ಪೂರ್ತಿ ಭಿಕ್ಷೆ ಬೇಡಿದ್ರು ಯಾರು ಅವ್ರಿಗೆ ಭಿಕ್ಷೆ ಕೊಡಲ್ಲ. ಆ ಭಿಕ್ಷೆ ಕೊಡದೇ ಇದ್ದಕ್ಕೆ ಈ ಸ್ವಾಮೀಜಿ ಏನಂದ್ ಕೋಪ ಮಾಡಿಕೊಂಡು ಶಾಪ ಕೊಟ್ಬಿಡ್ತಾರೆ. ಈ ಊರಲ್ಲಿ ಈ ಲಿಂಗಾಯತರ ಇರಲೇಬಾರ್ದು, ಅವ್ರ ವಂಶನಾಶ ಆಗೋಗ್ಲಿ, ಹಂಗೆ ಹಿಂಗೆ ಅಂತ ಶಾಪ ಕೊಟ್ಬಿಡ್ತಾರೆ. ಸೊ ಅವಾಗ್ಲಿಂದ ಇಲ್ಲಿ ಹುಟ್ಟಿದಂಥ ಮಕ್ಕಳು, ಅವ್ರಿಗೆ ಹುಟ್ಟಿದಂಥ ಮಗಳು ಎಲ್ಲ ಸತ್ತೋಗ್ತಾ ಇರ್ತಾರೆ. ಅಂಥ ಟೈಮಲ್ಲಿ ಏನು ಮಾಡ್ತಾರೆ, ಒಂದು ಕಲ್ಲಿದೆ, ಆ ಕಲ್ಲನ್ನ ಸ್ಥಾಪನೆ ಮಾಡಿದ್ಮೇಲೆ ಆವಾಗ ಅವ್ರ ಮಕ್ಕಳು ಎಲ್ಲ ಆ ಥರ ಸೇವ್ ಆಗಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಹುಟ್ಟಿದ ಮಕ್ಕಳು ಎಲ್ಲ. ಸೊ ಅದಕ್ಕೆಲ್ಲ ಎದುರ್ಕೊಂಡು ಏನು ಮಾಡ್ತಾರೆ, ಇಲ್ಲಿದ್ದವರೆಲ್ಲ ಮನೆ ಬಿಟ್ಟು ಹೊಂಟೋಗ್ತಾರೆ. ಸೊ ಅದು ಹೊಂಟೋದ್ಮೇಲೆ ಅಲ್ಲಿಂದ ಮುಂದಕ್ಕೆ ಯಾರು ಕೂಡ ಇಲ್ಲಿ ನೆಲೆಸಿಲ್ಲ ಅನ್ನೋದೊಂದು ವಾಡಿಕೆ ಇಲ್ಲಿ ಎಲ್ಲ ಹೇಳಿದ ಪ್ರಕಾರ. ಸೊ ಇದೊಂದಿದೆ. ನೀವು ನಿಜ ಇಲ್ಲಿ ಬಂದು ಊರಲ್ಲಿ ಯಾರನ್ನು ಬೇಕಾದ್ರೂ ಕೇಳಿ, ಒಬ್ಬರು ಕೂಡ ಲಿಂಗಾಯತರು ನೀವು ನೋಡೋದಿಲ್ಲ. ನೋಡಿ, ಸ್ವಲ್ಪ ಲೈಟ್ ಡಿಮ್ ಇದೆ.
ಬಂದ ಬಂದ ನನ್ನ ಹತ್ರನೇ ಅವನು.
ಇವತ್ತಿನ ಈ vlog ಇನ್ನೂ ಚೆನ್ನಾಗಿದೆ. ಈಗ ನೆಕ್ಸ್ಟು ದೇವರು ಪೂಜೆ ಎಲ್ಲ ಆಯಿತು, ಮನೆ ಮುಂದೆ ಉತ್ಸವ ಆಯಿತು.
ಬ್ರೋ ಓಯ್ ಓಯ್ ಓಯ್, ಹೊಡಿತಾನೆ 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 ಹೊಡಿತಾನೆ.
ಈಗ ಅಲ್ಲಿ ದೇವಸ್ಥಾನದ ಮುಂದೆ ಕಜ್ಜಾಯ ಪರ್ಸೆ ಅಂತ ಮಾಡ್ತಾರೆ. ಸೊ ಅದಾಗುತ್ತೆ. ಮತ್ತು ಬಾಯಿ ಬೀಗ ಅಂತೆಲ್ಲ ಚುಚ್ಕೊತಾರೆ. ಸೊ ಅದಾಗುತ್ತೆ. ಅದಾದಮೇಲೆ ವರ್ಮಾರಿಗೆ ಅಂತೇನೋ ಅಡುಗೆ ಎಲ್ಲ ಮಾಡಿರ್ಲಿ, ಬೆಲ್ದನೆಲ್ಲ ಮಾಡಿರ್ತಾರೆ. ಅದನ್ನ ಬಿಸಿದು ಹಂಗೇನೆ ಬರೀ ಕೈಲಿ ತೊಗೊತಾರೆ, ಆಗ್ತಾನೆ ಮಾಡಿರ್ತಾರೆ, ಬಿಸಿ ಇರುತ್ತೆ, ಸುಮಾರು ಜನ ಮಾಡಿರ್ತಾರೆ.
ಇವ್ರೇನ್ರ ಅವರು ಅವ್ರು ನಾಲ್ಕು ಜನ ಇಲ್ಲೇ ಇಬ್ಬರೇ ಇದ್ದಿದ್ದವರು.
ಸೊ ಅದನ್ನೆಲ್ಲ ಕಲೆಕ್ಟ್ ಮಾಡಿ ಪೂರ್ತಿ ಒಂದು ಎಷ್ಟಾಗುತ್ತೆ ಅಷ್ಟು ಎಲ್ಲ ಎಷ್ಟು ಜನ ಮಾಡಿರ್ತಾರೆ ಎಲ್ಲನೂ ತಗೊಂತಾರೆ, ಒಂಚೂರು ಬಿಡ್ದಂಗೆ ತೊಗೊಂಡು ಒಂದು ದೇವ್ರ ಮುಂದೆ ಒಂದಷ್ಟು ಗುಡ್ಡೆ ಹಾಕ್ತಾರೆ.
ಒಂದು ಸ್ಕ್ವಾಡ್ ಪೂರ ಹೋಗೋದು. ಕೊಡ್ತೀನಿ, ಫೋನ್ ಚಾರ್ಜ್ ಹಾಕ್ಬಿಟ್ಟು.
ಮತ್ತು ಇಲ್ಲಿ ಮಾರಿಗಳು ಅಂತೆಲ್ಲ ಇಟ್ಟಿರ್ತಾರಲ್ಲ, ಸೊ ಅಲ್ಲಿಗೆಲ್ಲ ತೊಗೊಂಬಂದು ಎಲ್ಲನೂ ತಂದು ಸುರಿತಾರೆ. ಸುರಿದ್ಬಿಟ್ಟು ಮಾಡಿ ಆಮೇಲೆ ಅಲ್ಲೊಂದು ಏನೋ ಬಲಿ ಟೈಪ್ ಮಾಡ್ತಾರೆ. ಸೊ ಅವಾಗ ಇಲ್ಲಿ ನಿಮಗೆ ಕಾಣಿಸ್ಬೋದು, ಅಲ್ಲಿ ಇಲ್ಲೆಲ್ಲ ಇದೆಲ್ಲ, ಇಲ್ಲಿ ಯಾರು ಓಡಾಡಲ್ಲ ಅಂತ ಟೈಮಲ್ಲಿ ಪೂರ್ತಿ ಅಲ್ಲಿ ಇಟ್ಟಿರ್ತಾರೆ ಒಂದು ಮಾರ್ಕು ತೋರಿಸ್ತೀನಿ. ಸೊ ಅಲ್ಲಿಂದ ಮುಂದಕ್ಕೆ ಜನ ಇರ್ತಾರೆ. ಆದ್ರಿಂದ ಈ ಕಡೆ ಹಿಂದಕ್ಕೆ ಯಾರು ಜನಗಳನ್ನೇ ಬಿಡಲ್ಲ, ಒಬ್ರು ಓಡಾಡಲ್ಲ ಅಂತ ಟೈಮಲ್ಲಿ.
ಸುಹಾಸ್ ಕೊಡು ನಿನ್ ಫೋನ್.
ಯಾವುದೇ ಮನುಷ್ಯ ಇರಲಿ, ಯಾವ ಪ್ರಾಣಿ ಕೂಡ ಅಡ್ಡ ಬರಲ್ಲ, ಆ ಥರ ಇದೆ.
ಅವ್ನು ಹಾಟ್ಸ್ಪಾಟ್ ಆನ್ ಮಾಡಿಲ್ಲ. ಏಮೋ ಹಾಟ್ಸ್ಪಾಟ್ ಆನ್ ಮಾಡು.
ತೋರಿಸ್ತೀನಿ ಈಗ ಸ್ಟಾರ್ಟ್ ಆಗುತ್ತೆ ಅದು ಇನ್ನು. ಯಾಕಂದ್ರೆ ಈಗ ಸುಮಾರು ಒಂದು ಟೈಮು ಒಂದು ಮಧ್ಯರಾತ್ರಿ 12 ಗಂಟೆ, ಮಧ್ಯರಾತ್ರಿ 1 ಗಂಟೆವರೆಗೆ ಆಗಿದೆ.
ಬ್ಯಾಕ್ ಹೋಗೋದು ಹೆಂಗ? ಆನ್ ಆಫ್ ಮಾಡೋದು. ಮ್ಯೂಸಿಕ್.
ಇನ್ನೇನು ದೇವ್ರ ಉತ್ಸವ ಈಗ ನಮ್ಮ ನೆಕ್ಸ್ಟ್ ಕ್ರಾಸಲ್ಲಿದೆ. ಒಂದು ಊರು ಪ್ರದಕ್ಷಿಣೆ ಆಯಿತು, ನೆಕ್ಸ್ಟ್ ಕ್ರಾಸ್. ಸೊ ನೆಕ್ಸ್ಟ್ ದೇವಸ್ಥಾನದ ಹತ್ರ ಬರುತ್ತೆ. ದೇವಸ್ಥಾನದ ಹತ್ರ ಬರ್ತಿದ್ದಂಗೆ ಸ್ಟಾರ್ಟ್ ಮಾಡ್ತಾರೆ. ಏನೊಂದು 2:30 ಆಗ್ಬೋದು ಅದು. ಶೂಟ್ ಮಾಡ್ತೀನಿ ನಿಮಗೋಸ್ಕರ, ಎಚ್ಚರ ಇದ್ದು ಶೂಟ್ ಮಾಡ್ತಾ ಇದ್ದೀನಿ, ಸರಿನಾ? ನೋಡಿ,
ಈಗ ತಾನೇ ತಯಾರಾಗಿರುವಂತಹ ಬಿಸಿಯಾದ ಬೆಲ್ಲದ ಅನ್ನವನ್ನು ಬರೀ ಕೈಯಲ್ಲೇ ತೆಗೆಯುತ್ತಿರುವಂತಹ ಬಗೆ. ನೋಡಿ, ನಾನು ಹೇಳಿದಾಗೆ ಇಲ್ಲಿಂದ ಮುಂದಕ್ಕೆ ಒಬ್ಬರು ಸಹ ಓಡಾಡೋದಿಲ್ಲ. ಏಕೆಂದರೆ ಈಗ ವರ್ಮಾರಿಗೆ ಬಲಿ ಕೊಡ್ತಾರೆ. ಆ ಬಲಿ ಕೊಡೋ ವಿಡಿಯೋನ ನಾನು ಮಾಡೋದಿಲ್ಲ. ಹಾಗೂ ಹಬ್ಬ ಇಲ್ಲಿಗೆ ಈ ಬಲಿಯ ಮುಖಾಂತರ ಮುಕ್ತಾಯಗೊಳ್ಳುತ್ತದೆ.
ವಾಪಸ್ ಹೋಗ್ತಾ ಇದ್ದೀವಿ ನಂಜನಗೂಡಿಗೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತಾ ಕೀಪ್ ಸಪೋರ್ಟಿಂಗ್ ಅಸ್. ನಮ್ಮ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲ ಲಿಂಕ್ನ ಡಿಸ್ಕ್ರಿಪ್ಷನ್ ಕೊಟ್ಟಿದೆ, ಫಾಲೋ ಮಾಡಿ. ಆಮೇಲೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲ ನೋಟಿಫಿಕೇಷನ್ಸ್ಗಾಗಿ ಬೆಲ್ ಐಕಾನ್ ಒತ್ತಿ. Thank you, keep supporting. ಕೋಲ್ಡ್ಗೆ ಸ್ವಲ್ಪ ನೆಗಡಿ ಆಗ್ಬಿಟ್ಟಿದೆ, ಸೊ ವಾಯ್ಸ್ ಬ್ಲಾಕ್ ಆಗಿದೆ. So keep supporting us. Thank you, bye.